ಸೊ ಫ್ರೆಂಡ್ಸ್ ಬನ್ನಿ ಮೊದಲಿಗೆ ಬಿಟ್ಟು ನೋಡೋಣ ಹೆಂಗೆ ಇದನ್ನ ಕರಿತೇಳಿ. ನೋಡ್ರಿ ಫ್ರೆಂಡ್ಸ್, ಒಟ್ಟು ಮಣ್ಣಾಗ ಕೆದರಾಕತೈತಿ. ಇನ್ನೊಂದು ಸ್ವಲ್ಪ ಎಂತ ಕ್ಯಾಮ್ರಾ ಗಾಲಿ ಬರ್ಲಿ. ನೋಡ್ರಿ ಫ್ರೆಂಡ್ಸ್ ಯಾವ ಥರ ಕೆದರಾಕತೈತಿ ಅಂತೇಳಿ. ಕೈ ಹಿಡ್ದಾನಿ, ಕೈ ಬಿಟ್ನಾರ ಮಾವು ಅಂತ ಹೇಳ್ಬಿಟ್ಟೈತಿ. ಸೊ ಫ್ರೆಂಡ್ಸ್ ತೆಗ್ಗ ತೆಗಿತ ಒಟ್ಟ ಬ್ಯಾಟ್ರಿ ಸ್ವಲ್ಪ ಚಾರ್ಜ್ ಇರ್ತೈತಿ, ಅದಕ್ಕೆ ಸ್ಲೋ ತಿರ್ಗಾತೈತಿ. ಅದಕ್ಕೆ ಇನ್ನೂ ಸ್ಪೀಡ್ಲೆ ತಿರುಗಿ ತೆಗ್ಗ ತೆಗಿತಿತ್ತದ. ಸೊ ಫ್ರೆಂಡ್ಸ್ ನೋಡಿ ಬರ್ರಿ ಇದನ್ನ ತೆಗ್ಗ ಯಾವ ಥರ ತೆಗ್ದೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್ ಯಾವ ಥರ ಒಟ್ಟು ಎಲ್ಲ ಇದನ್ನ ಆಗ್ಬಿಟ್ಟೈತಿ. ಟೈರ್ಗಳು ನೋಡ್ರಿ ಹಂಗೆ ಯಾವ ಎಲ್ಲ ಸವದಾವು. ಮೊನ್ನೆ ಇದನ್ನ ಡಬ್ಬಿ ಜಂಕ್ಷನ್ ಅದ ರೀ. ಬನ್ನಿ ಫ್ರೆಂಡ್ಸ್ ಮತ್ತೆ ನೋಡೋಣ ಹೆಂಗೆ ಹೆಂಗೆ ಏನೇನು ಆಕತೈತಿ ಹೇಳಿ. ಇಲ್ಲಿ ಕೆಲಸ ಬನ್ನಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್ ಇಲ್ಲಿ ಏನಕ್ಕ ಒಟ್ಟು ಭಾಳ ಗಾಡಿ ಕೆದರಾಕತ್ತೈತಿ. ಹಿಂದೆ ನೀವು ಮಣ್ಣಿನ ಕೊಟ್ರಿ ನೋಡ್ಬೋದು ನೀವು, ಗಾಲಿ ತಿರುಗವಲು ಬಡ್ಯಾಂದ ಮೋಟ್ರ್ ಎಲ್ಲ ನೆಲಕ್ಕೆ ಹತ್ತಿ ಬಿಡ್ತು. ಗಾಲಿನ ಅಕ್ಕಸ ಇರಾಕತ್ತಾವು. ಸೊ ಫ್ರೆಂಡ್ಸ್ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ಥರ ಇದು ಇದನ್ನ ಮಾಡೈತೆ ಅಂತ ಹೇಳಿ. ಇಂಜನ್ ನೆಲಕ್ಕೆ ಹತ್ತುವಂಗ ಇದಷ್ಟು ಪವರ್ಫುಲ್ ಟ್ರ್ಯಾಕ್ಟರ್ ಆಗೈತಿ. ಬನ್ನಿ ಫ್ರೆಂಡ್ಸ್ ಮತ್ತೆ ಓಡಾಡ್ಸಿ ನೋಡೋಣ ಹೆಂಗೆ ಹೆಂಗೆ ಓಡಾಡತೈತಿ ಹೇಳಿ. ಇನ್ನು ಸ್ಪೀಡ್ ಇನ್ನೂ ಸ್ಪೀಡ್ ಹೋಗತ್ರಿ ಫ್ರೆಂಡ್ಸ್. ಇದ ಇದನ್ನಿಲ್ಲ, ಬ್ಯಾಟ್ರಿ ಚಾರ್ಜ್ ಇಲ್ಲ. ಸೊ ಫ್ರೆಂಡ್ಸ್ ಮೆಟ್ಗಾಡ ಮೆಟ್ಗಾಡ ಕಿತ್ತು. ಸೊ ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಆಯ್ತು ಮೆಟ್ಗಾಡ ಕಿತ್ತ ಕೈಯಾಗ ಹೋತು. ಇನ್ನ ಜೋಡಿಸ್ತಾನ ಫ್ರೆಂಡ್ಸ್, ಯಾಕ ಕಿತ್ತಾಗತ್ತಿಲ್ಲ, ಏನೋ ಏನೋ ಪ್ರಾಬ್ಲಮ್ ಆಗಿಲ್ಲ, ಮೆಟ್ಗಾಡ ಅಷ್ಟೇ ಕಿತ್ತತಿ ಫ್ರೆಂಡ್ಸ್. ಮತ್ತೆ ಫಿಟ್ ಮಾಡೋನು ಹಂಗ ಆಗೋದು ಎಲ್ಲ ಹಂಗ ಆಗತ್ತದ. ಬನ್ನಿ ಫ್ರೆಂಡ್ಸ್ ಮತ್ತೆ ಸ್ಟಾರ್ಟ್ ಮಾಡೋಣ, ಅದಕ್ಕೇನಾಗಿಲ್ಲ. ಮೆಟ್ಗಾಡ ಅಟ್ಟ ಕಿತ್ತಾವು ಅವೇನು ಒಂದಿಟ್ಟು ಇದು ಮಾಡ್ರಿ ಹಾಕತಿ. ಸೊ ಫ್ರೆಂಡ್ಸ್ ನೋಡ್ಬೋದು ನೀವು ಟ್ರ್ಯಾಕ್ಟರ್ ಯಾವ ಥರ ಐತಿ ಹೇಳಿ. ಸೊ ಫ್ರೆಂಡ್ಸ್ ನೋಡ್ಬರ್ರಿ ಯಾವ ಥರ ಕೆದ್ರಾಕತ್ತ ಅಂತೇಳಿ. ಒಂದು ಸ್ವಲ್ಪ ಡೆಬ್ಬಿ ಅದು ಇದ್ರೆ ಫುಲ್ ಕೆದರತ್ತೆ, ಡೆಬ್ಬಿ ಇಲ್ಲಾಗಿತ್ತು, ಅದ್ರ ಸಂಬಂಧ ಹಂಗ ಕೈಲೇ ವಿಡಿಯೋ ಮಾಡತ್ತಿದ್ವು, ವಿಡಿಯೋ ಮಾಡ್ಬೇಕಾಗಿತ್ತು. ಅದಕ್ಕೆ ಫ್ರೆಂಡ್ಸ್ ನೋಡ್ರಿ ಹೆಂಗೆ ಕೆದ್ರ ಹೋಗಿತೈತಿ.
ಸೊ ಫ್ರೆಂಡ್ಸ್ ನೋಡಿ ಬರ್ರಿ ಇಲ್ಲಿ ಯಾವ ಥರ ಇದನ್ನು ಮತ್ತೆ ಇದನ್ನ ಆಗೈತೆ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಇದನ್ನು ಮತ್ತೊಂದಿಷ್ಟು ನೋಡಿ ನೋಡು ಕಟ್ ಮಾಡಿ. ಸೊ ಫ್ರೆಂಡ್ಸ್ ಬನ್ನಿ ನೋಡಿ ಯಾವ ಥರ ಹೋಗೈತೆ ಅಂತೇಳಿ. ಇದನ್ನ ದಿನಿ ಹಚ್ಚೋಣ ಬನ್ನಿ ಫ್ರೆಂಡ್ಸ್.